ಹಲೋ ಸ್ನೇಹಿತರೆ, ಸಾವಯವ ಕೃಷಿಯ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ನಿಮಗೆ. ನೋಡಿ, ನಾವು ಇದು ಸಾವಯವದಲ್ಲಿ ಬೆಳೆದಿರೋಂಥ ಬಾಳೆ ಮತ್ತು ಅಡಿಕೆಗಳು. ಇದು ಅಡಿಕೆ ಹಾಕಿ 2 ವರ್ಷ ಆಗಕ್ಕೆ ಬರ್ತಾ ಇದೆ. ನಾವು ಯಾವುದೇ ರೀತಿಯ ಫರ್ಟಿಲೈಸರ್ಸ್ ಆಗಲಿ, ಯಾವುದೇ ರೀತಿಯ ಸೂಪರು ಈ ಥರ ಗೊಬ್ಬರಗಳನ್ನ ಯಾವುದೂ ಹಾಕಿಲ್ಲ. ನಾವು ಬಿದ್ದಂಥ ವೇಸ್ಟು, ತೆಂಗಿನ ಮರದ ವೇಸ್ಟ್ಗಳು, ಅಡಿಕೆ ವೇಸ್ಟು, ಬಾಳೆ ವೇಸ್ಟು ಈ ಥರ ಹಾಕಿ ಬೆಳೆದಿರೋಂಥ ಅಡಿಕೆ ಮತ್ತು ಬಾಳೆ. ಈ ನಾವು ಒಂದು ಟ್ರಂಚ್ ಹೊಡ್ಸಿದ್ದೀವಿ. ಟ್ರಂಚಿನ ಮಧ್ಯ ಬಾಳೆ ಹಾಕಿದ್ದೀವಿ. ಬಾಳೆ ಹಾಕಿ ಅದರಲ್ಲಿ ಅಡಿಕೆ ಮತ್ತು ಬಾಳೆ ಈ ರೀತಿ ಬೆಳೆದಿದ್ದೇವೆ. ಯಾವುದೇ ರೀತಿಯ ಇದಕ್ಕೆ ಗೊಬ್ಬರವನ್ನು ನಾವು ಬಳಸಿಲ್ಲ. ಈ ರೀತಿ ಸಾವಯವ ಗೊಬ್ಬರ ನಾವು ಬಳಸಿ ಬೆಳೀತಾ ಇದ್ದೀವಿ 2 ವರ್ಷದಿಂದ. ಯಾವುದೇ ರೀತಿಯ ರೋಗಗಳಿಲ್ಲ. ಬಾಳೆ ಆಗಲಿ, ಅಡಿಕೆ ಆಗಲಿ 2 ವರ್ಷಕ್ಕೆ ತುಂಬ ನೀಟಾಗಿ ಬರುತ್ತಾ ಇದೆ. ನೋಡಿ, ಈ ರೀತಿ ನಾವು ಒಂದು ಸಾವಯವ ಕೃಷಿ ಮಾಡಿ ಬೆಳೀತಾ ಇರೋಂಥ ಅಡಿಕೆ ಮತ್ತು ಬಾಳೆ. ನೀವು ಈ ಥರ ಮಾಡಿ ಬೆಳೆಯಿರಿ, ಯಾವ ಚೆನ್ನಾಗಿ ಬರುತ್ತದೆ ಅಂತ ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ.